ಹೊಸ ವರ್ಷ ಬರ್ತಾ ಇದೆ, ಹಳೆ ವರ್ಷ ಹೋಗ್ತಾ ಇದೆ. ಇನ್ನೇನು 4-5 ದಿವಸ ಇದೆ, 6 ದಿವಸ ಇದೆ, 6 ಡೇಸ್ ಇದೆ. ಸೊ ಮೊದಲನೇದಾಗಿ ಹೊಸ ವರ್ಷ ಬರೋ ಮೂಮೆಂಟಲ್ಲಿ ಹಳೆ ವರ್ಷದಲ್ಲಿ ಫಸ್ಟು ಸಿನಿಮಾ UI ಎಂಡಲ್ಲಿ ರಿಲೀಸ್ ಆಗಿದೆ, ತುಂಬ ದೊಡ್ಡ ಹಿಟ್ಟಾಗಿದೆ. ಆ್ಯಂಡ್ ಕಂಗ್ರಾಸ್ ಹೇಳ್ತಾ ಉಪೇಂದ್ರ ಸರ್ಗೆ and entire team, Lahari team and then Srikanth ಅವ್ರಿಗೆ ಆ್ಯಂಡ್ ಉಪೇಂದ್ರ ಅವ್ರಿಗೆ ಮತ್ತು ತಿರ್ಗಾ ರೀಷ್ಮಂಗೆ ಎಲ್ಲರಿಗೂ ಕಂಗ್ರಾಸ್ ಹೇಳ್ತಾ ಗಾಡ್ ಬ್ಲೆಸ್. ಹಿಂಗೆ ಏನಕ್ಕೆ ಅಂದರೆ ನೆನ್ನೆ ನೋಡಿದೆ ನಾನು ಯುವೈ ಸಿನಿಮಾ ನೋಡ್ಬೇಕಂದ್ರೆ ನಾವೆಲ್ಲರೂ ಹೇಳ್ತಿದ್ವಿ ಮೊದಲು ಅಪ್ಪಾಜಿಯವ್ರು ಇರ್ಬೇಕಾದ್ರೆ ಒಂದೇ ಕುಟುಂಬ, ನಾವೆಲ್ಲ ಚಿತ್ರರಂಗ ಒಂದೇ ಕುಟುಂಬ, ಯಾರ್ಯಾರು ಬೇರೆಯವರಲ್ಲಪ್ಪ ಅಂತ. ಹಂಗೆ ನೆನ್ನೆ ಎಲ್ಲ ಒಂದೇ ಕುಟುಂಬ ಅಂದರೆ ಸುದೀಪ್ ಸರ್ ಬಂದರು, ಯಸ್ಸು, ನಾನು, ಸುಮಾರು ಜನ, ರಮೇಶ್ ಸಾರು, ಗುರುಕಿರಣ್ ಸಾರು, ಎಲ್ಲರೂ ಉಪ್ಪಿ ಸಾರ್ ಒಂದು ಫೋನ್ಗೆ ಬಂದು ಇಡೀ ಕುಟುಂಬದ ಥರ ಒಂದು ಸಿನಿಮಾ ನೋಡಿ ಎಲ್ಲರೂ ಅದಕ್ಕೆ ಸಪೋರ್ಟ್ ಮಾಡಿದ್ರು. ಆ್ಯಂಡ್ ತುಂಬ ಚೆನ್ನಾಗಿ ಹೋಗ್ತಿದೆ. All the best. And then next cinema Max ಬರ್ತಿದೆ ನಮ್ಮ ಡಾರ್ಲಿಂಗ್ದು, ಅದಕ್ಕೂ ಆಲ್ the best ಹೇಳ್ತಾ. ಆ್ಯಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ಇವತ್ತು ಅಣ್ಣಂದು ಶಿವಣ್ಣ, ನಮ್ಮೆಲ್ಲರ ನೆಚ್ಚಿನ ಅಣ್ಣ, ಮತ್ತು ಅವ್ರದ್ದು ಇವತ್ತು ಆಪ್ರೇಷನ್ ಇದರಲ್ಲಿ US ಅಲ್ಲಿ. ಆ್ಯಂಡ್ ಒಳ್ಳೆ ಸಕ್ಸಸ್ ಆಗಿ ತುಂಬ ಎನರ್ಜಿಕ್, ಇನ್ನು ಎನರ್ಜಿ ನಾವು ಯಾವಾಗಲೂ ಹೇಳ್ತಿರ್ತೀನಿ ಒಂಥರ ಲೈಕ್ ನೀವೆಲ್ಲ ಪವರ್ ಪವರ್ ಅಂತ, ಆ ಥರ ಪವರ್ ಆಗಿ ತುಂಬ ಇದಾಗಿ ಮತ್ತೆ ಆಪ್ರೇಷನ್ ಆಗಿ ಎಲ್ಲ ಆಗಿ ಅವರು ವಾಪಸ್ ಬರಲಿ ಅಂತ ಎಲ್ಲರ ಮುಖಾಂತರ, ನಮ್ಮ ಮೀಡಿಯಾ ಮುಖಾಂತರ ಆ್ಯಂಡ್ ಇಡೀ ಕರ್ನಾಟಕ ಜನತೆ ಮುಖಾಂತರ ಅವರ ಮೇಲೆ ಆಶೀರ್ವಾದ ಇರಲಿ ಅಂತ ಕೇಳ್ತಾ. ಆ್ಯಂಡ್ ಕೇಡಿ ಕೇಡಿ ಅಂದರೆ ಏನು? ಕಾಳಿದಾಸ ಅಷ್ಟೇ. ಏನೇನು ಕೇಡಿ ಕೇಡಿ ಅಷ್ಟೇ, ಕಾಳಿದಾಸ. ಕೇಡಿ ಸಾಮಾನ್ಯವಾಗಿ ನಮ್ಮೆಲ್ಲ ಅವಾಗೆಲ್ಲ ಹೇಳಿದೆ ನಾನು ಪ್ರೆಸ್ ಮೀಟಲ್ಲೆಲ್ಲ, ಕೇಡಿ ಅಂದರೆ ಕಾಳಿದಾಸ. ಆ್ಯಂಡ್ ಕೇಡಿ ಅಂತ ಯಾವಾಗಲೂ ಚಿಕ್ಕ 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 ಮಕ್ಕಳಲ್ಲಿ ಯಾರಿಗೇ ಆಗಲಿ, ಈಗಲೂ ಅಷ್ಟೇ, ನಮ್ಮವ್ರಿಗೆ ಎಲ್ಲರಿಗೂ ಏನೋ ಒಂದು ತಪ್ಪು ಮಾಡ್ಬಿಟ್ರೆ, ಏನೋ ಒಂದು ಸಣ್ಣ ಇದು ಮಾಡ್ರೆ, ಏಯ್ ಕೇಡಿ ನನ್ನ ಮಗ ಅಂತಾರೆ. ಇದನ್ನ ಇಟ್ಕೊಂಡು ಮಾಡಿರೋದು. ಆ್ಯಂಡ್ ಫಸ್ಟ್ ಸಾಂಗು ಇವತ್ತು ರಿಲೀಸ್ ಆಗಿದೆ, ಲಿರಿಕಲ್ ವಿಡಿಯೋ ಸಾಂಗು. ಇದು ಒಂದು ಜನಪದ, ನಿಮಗೆ ಗೊತ್ತಿರಬೇಕು ಆ್ಯಕ್ಚುಲಿ ಫೋಕ್ ಜನಪದ. ನಾನು ಜೋಗಿ ಯೂಸ್ ಮಾಡಿದ್ದೆ, ಎಲ್ಲೋ ಜೋಗಪ್ಪ ನಿನ್ನ ಅರಮನೆ, ಪ್ರೀತಿಯ ಕಮಲೆ ಯೂಸ್ ಮಾಡಿದ್ದೆ, ಆ್ಯಂಡ್ ವಿಲನಲ್ಲಿ ಯೂಸ್ ಮಾಡಿದ್ದೆ. ಆ್ಯಂಡ್ ಈ ಸಿನಿಮಾದಲ್ಲಿ ಒಂದು ಫೋಕ್ ಫಸ್ಟ್ ಸ್ಟಾರ್ಟಿಂಗ್ ಇದನ್ನು ಬಿಡೋಣ ಅಂತ ಫೋಕ್ದು, ಇದು ಭಜನಾ. ಅವಾಗೆಲ್ಲ ನಿಮಗೆ 70-75 ಹಿಂದೆನೇ ಇದು ಭಜನಾ ಪದ ಅಂತ ಜನಪದ ಬಾಯಿಂದ ಬಾಯಿಗೆ ಇದಾಡೋದು. ಆ ಒಂದು ಕಂಟೆಂಟ್ ಇಟ್ಕೊಂಡು ನಮ್ಮ ಅರ್ಜುನ್ ಅವರು ಯಾವ ಒಂದು ಲೆಕ್ಕ ನಮಗೆ ಹೀರೋ ಅವನು, ಓಕೆ, ಅವ್ನಿಗೆ ಹೇಳಿ ಕಂಪೋಸ್ ಮಾಡಿಸ್ತೀವಿ, ಮಾಡೋದು ಸಖತ್ತಾಗಿ ಮಾಡಿಕೊಟ್ಟ ನಮಗೆ. ಅವನೇ ಹೀರೋ ಆ್ಯಕ್ಚುಲಿ. ಯಾಕಂದರೆ ಮ್ಯೂಸಿಕ್ ಅಂದ ತಕ್ಷಣ ಅವನ್ನ ಯಾವತ್ತೂ ನಾನು ಹೀರೋ ಅಂತೀನಿ, ಮ್ಯೂಸಿಕ್ ಅಂದರೆ ಅವನೇ ಹೀರೋ ಇಲ್ಲಿ. ಸೊ ಫಸ್ಟ್ ಸಾಂಗು ಲಾಂಚ್ ಆಗಿದೆ. ಇಡೀ ಎಲ್ಲ ಕಡೆ ಲಾಂಚ್ ಆಗಿದೆ. And thanks to Ajay Devgan sir. Ajay Devgan ಅವರು ಹಿಂದಿ ಲಾಂಚ್ ಮಾಡಿದ್ದಾರೆ ಇವಾಗ. ಆ್ಯಂಡ್ ಲೋಕೇಶ್ ಕನಕರಾಜ್ ಅವ್ರು ಮಾಡಿದ್ದಾರೆ ತಮಿಳು. ಆ್ಯಂಡ್ ತೆಲುಗು ಹರಿ ಅವರು ಮಾಡಿದ್ದಾರೆ. ಆ್ಯಂಡ್ ಮಲಯಾಳಮು ಮಾಡ್ತಿದ್ದಾರೆ. ಹಾಂ, ಸೊ ಹೆಸರು ನನಗೆ ಇದಾಗಲಿಲ್ಲ, ಸಾರಿ. ಆ್ಯಂಡ್ ಎಲ್ಲರೂ ಮಾಡಿದ್ದಾರೆ. ಎಲ್ಲರ ಆಶೀರ್ವಾದ ಸಪೋರ್ಟು ನಮ್ಮ ಮೇಲೆ ಹೀಗೇ ಇರಲಿ ಅಂತ ಕೇಳ್ತಾ, ನಿಮ್ಮೆಲ್ಲರ ಸಪೋರ್ಟು, ಪ್ರೀತಿ, ವಿಶ್ವಾಸ ಹಿಂಗೆ ಇರಲಿ. ಕನ್ನಡ ಸಿನಿಮಾಗಳು ತುಂಬ ಚೆನ್ನಾಗಿ ಹೋಗ್ತಿದೆ, ಚೆನ್ನಾಗೆ ಅಪ್ರೂವ್ ಆಗಿ ನುಗ್ತಾ ಇದೆ. ಸೊ ಎಲ್ಲರಿಗೂ ಒಳ್ಳೇದಾಗಲಿ. ಆ್ಯಂಡ್ ನಿಮ್ಮ ಆಶೀರ್ವಾದ ಹೇಗೆ ಇರಲಿ, ಸದಾ ಇರಲಿ ಅಂತ ಕೇಳ್ತೀನಿ ಅಷ್ಟೇ, ಇನ್ನೇನಿಲ್ಲ. Thank you, thank you so much. ನಾನೇ ಮಾತಾಡ್ಲಾ? ಓಕೆ. ಈ ಸಾಂಗ್ ಮೇಕಿಂಗ್ ಒಂಥರ ಆಲ್ಮೋಸ್ಟ್ ಎಲ್ಲರೂ ಈ ಸಾಂಗ್ನ ಫುಲ್ ಸಾಂಗ್ ನೋಡಿದವರೆಲ್ಲ, ಈಗ ನಮ್ಮ ಮೇಡಮ್ ನೋಡಿದ್ರು, ಎಲ್ಲರೂ ನೋಡಿದ್ರು, ಎಲ್ಲ ಸಾಂಗ್ ನೋಡಿದವರೆಲ್ಲ ಹೇಳ್ತಾರೆ, ಸೊ ಅದ್ಭುತ ಅದ್ಭುತ ಮೇಕಿಂಗ್, ಅದ್ಭುತ ಮೇಕಿಂಗ್ ಅಂದ್ಬಿಟ್ಟು. ಅದು ಫುಲ್ ಸಾಂಗ್ ಬಿಟ್ಟಿಲ್ಲ ನಾನು, ಕೆಲವು ಇದನ್ನ ಮಾಡಿದ್ದೀವಿ. ಆ್ಯಂಡ್ ಮೋಹನ್ ಮಾಸ್ಟ್ರು ತುಂಬ ಚೆನ್ನಾಗಿ ಅದ್ಭುತವಾಗಿ ಕಂಪೋಸ್ ಮಾಡಿದ್ರು. Thank you. And photography ಅಂದರೆ ಏನು ಕೇಳಂಗಿಲ್ಲ, ಡೇವಿಡ್ ಫೋಟೋಗ್ರಫಿ. ಓಕೆ, ಇವನೊಂಥರ ನನಗೆ ಒಂದು ಮೂರು ಜನ ಹೀರೋಗಳು ಸ್ಕ್ರೀನ್ ಮೇಲೆ ಹೀರೋ ನಮ್ಮ ಧ್ರುವ ಆದರೆ, ಇವನೊಬ್ಬ ಹೀರೋ ನಮಗೆ ಆ ಡೈರೆಕ್ಟ್ರು ಮೋಹನ್ ಬಿಕರಿ ಅವರು, ಆ್ಯಂಡ್ then ಇಲ್ಲಿ ನಮ್ಮ ಹೀರೋ ಅಲ್ಲಿ ಕೂತಿದ್ದಾರೆ. ಸೊ ಅವರು ಇವರು ನನಗೆ ಮೂರು ಜನ ಹೀರೋಗಳು, ನಾವೇನಲ್ಲ. ನಾನು ಆ್ಯಕ್ಚುಲಿ ಇವ್ರು ಏನೇನು ಗೈಡೆನ್ಸ್ ಕೊಡ್ತಾರೆ ಅದ್ರ ಪ್ರಕಾರ ಮಾಡಿದ್ದೀನಿ ನಾನು. ಬಟ್ ಮಾಡ್ಕೊಟ್ಟಿದ್ದಾರೆ ಹಗಲು ರಾತ್ರಿ ನನ್ನನ್ನು ತಿದ್ದಿ, ಅವ್ರನ್ನ ನಾನು ತಿದ್ದಿ, ಈ ಥರ ಎಲ್ಲ ಮಾಡಿದ್ದೀವಿ. ಆ್ಯಂಡ್ ಸಖತ್ ಫೋಟೋಗ್ರಫಿ ಮಾಡಿದ್ದಾನೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. 1970s 75 ತೋರ್ಸೋದಂದ್ರೆ ಸ್ವಲ್ಪ ರಿಸ್ಕೆ ಆ ಇದರಲ್ಲಿ. ಅದರಲ್ಲಿ ನೈಟ್ ಆ್ಯಂಡ್ ಡೇ, ಹಗಲು ರಾತ್ರಿ ನನಗಿಂತ ಮುಂಚೆ ಬಂದು ನನಗಿಂತ ಮುಂಚೆ ಎಲ್ಲಾನು ಪ್ಲಾನ್ ಮಾಡಿ ರಿಸರ್ಚ್ ಮಾಡಿ ಚೆನ್ನಾಗಿ ಮಾಡಿದ್ದಾನೆ. Thanks ಮಗನೇ, ಗಾಡ್ ಬ್ಲೆಸ್. Thank you ಕಂದ, thank you. But ನಂಗೆ ಅಂದ್ಬಿಟ್ಟು ಲೈಟ್ ಬಂದ್ಬಿಟ್ಟು ಒಂದು ಸರ್ ಹೇಳ್ಬೇಕು ಅಂದರೆ ಒಂದು 500 ಲೈಟ್ ಹಾಕೋ ಸರ್, 500 ಲೈಟು, 12 ಜನ್ರೇಟ್ರು, ಒಂದೊಂದು ಶಾರ್ಟ್ 12 ಜನ್ರೇಟ್ರು, 500 ಲೈಟು. ಓಕೆ, ಅಂದರೆ ಲೈಟ್ ಇಲ್ದೇನೋ ಮಾಡ್ತಾನೆ, ಇದು ಮಾಡ್ತಾನೆ, ಬಟ್ ನಮ್ಮ ಪಿಕ್ಚರಲ್ಲಿ ಲೈಟೇ. ಏನಕ್ಕೆ ಅಲ್ಲಿ ಕೂತಾರ ನೋಡಿ, ಅದಕ್ಕೆ ಇವ್ರನ್ನ ನಾವೇನಂತ ಹೆಸರಿಟ್ಟಿದ್ದೀವಿ ಮಗ, ವಾಲ್ಕೆನೋ ವಿಲಿಯಮ್ಸ್ ಅಂದ್ಬಿಟ್ಟು. ವಾಲ್ಕೆನೋ ವಿಲಿಯಮ್ಸ್ ಅಂದ್ಬಿಟ್ಟು ಅಂದ್ರೆ ತಡೆಯೋಕ್ಕಾಗಲ್ಲ ಆ ಥರ. But amazing man, amazing worker. So ನನಗೆ ಸಿಕ್ಕಿರೋದು ನನ್ನ ಪುಣ್ಯ ಭಾಗ್ಯ ಅನ್ಕೊಂತೀನಿ ನಿಜವಾಗ್ಲೂ. Thank you, thank you. And art director ಬಗ್ಗೆ ಹೇಳ್ಬೇಕು ಅಂದರೆ, ನಿಮಗೆಲ್ಲ ಲಾಸ್ಟಲ್ಲಿ ಅಂದರೆ ಇನ್ನೇನೋ ಸಿನಿಮಾ ಡೇಟ್ ಅನೌನ್ಸ್ ಮಾಡಿ ಸಿನಿಮಾ ರಿಲೀಸ್ ಆದಾಗ ನಾನು ಆ ಲೋಕಕ್ಕೆ ಕರ್ಕೊಂಡು ಹೋಗ್ತೀನಿ. ಬೆಂಗಳೂರು 70s ಹೆಂಗಿತ್ತು ಅನ್ನೋದೊಂದು ಅದ್ಭುತವಾಗಿ ಸೆಟ್ ಹಾಕಿದ್ದಾರೆ, ತುಂಬ ಚೆನ್ನಾಗೆ. ಅಂದರೆ ಅವರೇ ಕಾರಣ ಅದಕ್ಕೆ. ನಾನು ಅವಾಗಲೇ ಹೇಳಿದೆ ಅವರೊಬ್ರು ಹೀರೋ ಈ ಸಿನಿಮಾಗೆ ಅಂತ, ಇವರೇ ಕಾರಣ ನಿಜವಾಗ್ಲೂ.
ತುಂಬ ಚೆನ್ನಾಗಿ ತೋರಿಸಿದ್ದಾರೆ, ತುಂಬ ಅದ್ಭುತವಾಗಿ ಇದು ಮಾಡಿದ್ದಾರೆ. ಅದನ್ನು ನಾನು ಅದನ್ನು ಕೆಲವು ಗ್ರಾಫಿಕ್ಸ್ ಮಾಡಿದ್ದೀನಿ, ಕೆಲವು ಇದನ್ನು ಮಾಡಿದ್ದೀನಿ, ಬಟ್ ಬೆಂಗಳೂರು ತೋರಿಸ್ಬೇಕಲ್ಲ, ಅದಕ್ಕೆ ಅವ್ರ ಶ್ರಮ ತುಂಬ ದೊಡ್ಡದಿದೆ. ಅವರೊಬ್ರು ಹೀರೋ ಈ ಸಿನಿಮಾಗೆ. Thank you Mohan boss, thank you so much, thank you. And ಇನ್ನೇನು ನಮ್ಮ ಯಜಮಾನ ಬಗ್ಗೆ ಏನು ಹೇಳೋಕ್ಕೆ ಇಲ್ಲ. ಮ್ಯೂಸಿಕ್ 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 ಅಂದರೆ ಅರ್ಜುನ್. ಓಕೆ, ನನಗೆ ಯಾವಾಗಲೂ ಅಷ್ಟೇ, ಪ್ರತಿ ವಿಷಯದಲ್ಲಿ, ಪ್ರತಿ ಒಂದು ವಿಷಯದಲ್ಲಿ ನನಗೆ ಯಾವಾಗಲೂ ಒಂದ್ಸರಿ ಹೇಳಿದ್ದೆ ನಿಮಗೆ, ಅವನಿಗೆ ಹಾರ್ಟ್ ಸ್ವಲ್ಪ ಪ್ರಾಬ್ಲಮ್ ಆಗಿ ಹಾಸ್ಪಿಟಲ್ ಮಲಗಿದ್ದ ಆ ಟೈಮಲ್ಲಿ. ಹೌದು, ಆ ಟೈಮಲ್ಲೂ ಅಷ್ಟೇ. ಅವಾಗ ತಾನೇ ಅನಸ್ತೇಸಿಯಾ ಕೊಟ್ಟು ಈಗ ತಾನೇ ಸ್ವಲ್ಪ ಎಚ್ಚರ ಆಗದ, ಒಂದು ಸ್ವಲ್ಪ ಕರೆಕ್ಷನ್ಸ್ ಇತ್ತು. ಕರೆಕ್ಷನ್ಸ್ ಮಾಡ್ಬೇಕಾದ್ರೆ ಅವ್ನಿಗೆ ಹೇಳ್ದೆ, ಫೋನ್ ಮಾಡಿ, ಗೀತಮ್ಮ ಇದ್ರು ಅವ್ರ ಮಿಸಸ್ಸು, ಫೋನ್ ಮಾಡಿದೆ, ಏನು ಆರಾಮಾಗಿದ್ದಾನ ಮಗನೇ ಅಂತ. ಆರಾಮಾಗಿದ್ದಾನಣ್ಣ, ಈಗ ಕಂಡ್ಬಿಟ್ಟವನೇ ಅಂದರು. ಹೌದಾ, ಹಂಗೆ ಕೊಡಕಂದ ಫೋನು ಕೊಟ್ಟೆ, ಇರೋಣ ಅನ್ಬಿಟ್ಟು ಕೊಟ್ಟರು. ಕೊಟ್ಟ ತಕ್ಷಣನೇ ಸರ್ ಅದೇ ಆ ಬಿಟ್ಟು ಇಲ್ಲಿ ಬಂದಿದೆ ಸರ್, ಇದು ಬಾಂಬೆಯಿಂದ ಬಂದಿದೆ, ಇಲ್ಲಿಂದ ಬಂದಿದೆ, ಅದೆಲ್ಲ ರೆಡಿ ಮಾಡಿ ಕಳಿಸ್ತಾ ಇದ್ದೀನಿ ಸರ್, ಒಂದು ಅರ್ಧ ಗಂಟೆ ಟೈಮ್ ಕೊಡಿ ಸರ್ ಅಂತ ಬೆಡ್ ಮೇಲೆ ಮಲಗಿದ್ದನು. ಅದಕ್ಕೆ ಅವ್ನು ಕಂಡ್ರಿಷ್ಟ, ಯಾಕಂದ್ರೆ ಹಗಲು ರಾತ್ರಿ ಯಾವಾಗಲೂ ಫೋನ್ ಎತ್ತಾನೆ, ಯಾವಾಗಲೂ ಕೆಲಸ ಮಾಡ್ಕೊಡ್ತಾನೆ ನನಗೆ, ಬೇರೆಯವ್ರಿಗೆಲ್ಲ ಕಳ್ಳ, ಸೊ ನನಗೆ <laughs> ಅದ್ಭುತವಾದ ಸಾಂಗ್ ಕೊಟ್ಟಿದ್ದಾನೆ. ಇದು ಜಸ್ಟ್ ಸಾಂಪಲ್, ಶಿವ ಶಿವ ಬಂದು ಜಸ್ಟ್ ರಿಯಲಿ ಹೇಳ್ಬೇಕಂದ್ರೆ ಸಾಂಪಲ್ ಇದು. ಇನ್ನು ಬರೋ ಸಾಂಗ್ಸ್ಗಳೆಲ್ಲ ತುಂಬ ಯೂನಿಕ್ ಯೂನಿಕ್ ಸಾಂಗ್ಸ್ಗಳೆಲ್ಲ ಒಂದೊಂದು ಒಂದೊಂದಾಗಿ ನಿಮ್ಗಳಿಗೆಲ್ಲ ಕೇಳಿಸ್ತೀನಿ. Thank you ಮಗನೇ, thank you so much, thank you, love you, thank you ಮಗನೇ, thank you so much, thank you. And ಅದು ಕಂಪ್ನಿ ಬಗ್ಗೆ ಏನು ಹೇಳಂಗಿಲ್ಲ, ಆನಂದ್ ಆಡಿಯೋ ಕಂಪ್ನಿ ಬಗ್ಗೆ ಹೇಳಂಗಿಲ್ಲ, ಅವರೇ ಮಾತಾಡ್ಕೋತಾರೆ. ಓಕೆ ಶ್ಯಾಮಣ್ಣ, ಯಾಕಂದ್ರೆ ಅಷ್ಟು ದೊಡ್ಡವನೂ ಅಲ್ಲ, ಆನಂದ್ ಆಡಿಯೋ ಕಂಪ್ನಿ ಬಗ್ಗೆ ಮಾತಾಡೋಷ್ಟು ದೊಡ್ಡವನೂ ಅಲ್ಲ. ಯಾಕಂದ್ರೆ ನಮ್ಮ ಸಾಂಗ್ಗಳನ್ನ ತಗೊಂಡೋಗಿ ಅವರು ಮಾರ್ಕೆಟ್ ಮಾಡಿ, ನಮ್ಮ ಸಾಂಗ್ಗಳನ್ನ ತಗೊಂಡೋಗಿ ಅವರು ರೀಚ್ ಮಾಡಿ ಜನಕ್ಕೆ ಎಂಜಾಯ್ ಮಾಡಿ ಖುಷಿ ಪಡಿಸ್ತಾರಲ್ಲ, ಅದಕ್ಕೆ great. Thank you Shyamanna, thank you so much. ನಾನು ಅಷ್ಟು ಇದಿಲ್ಲ, ನೀವು ಮಾತಾಡಿ ದಯವಿಟ್ಟು ಪ್ಲೀಸ್. ಆ್ಯಂಡ್ ಈ ಹೀರೋ ಹೀರೋಯಿನ್ ಬಿಡಿ, ಅವರೆಲ್ಲ ಮಿಂಚ್ತಾವ್ರೆ, ಇದು ನಮ್ಗೆ ಯಾಕೆ ಅವ್ರ ಬಗ್ಗೆ ಮಾತಾಡೋದು. ಆ್ಯಂಡ್ ಸೊ ರೀಶು ಬಗ್ಗೆ ಹೇಳ್ಬೇಕಂದ್ರೆ is very good dancer, ತುಂಬ ಒಳ್ಳೆ ಎನರ್ಜಿ ಇರೋ ಹುಡುಗಿ. ಆ್ಯಂಡ್ ಉಪ್ಪಿ ಸರ್ ಯಾವಾಗಲೂ ಹೇಳ್ತಾ ಇದ್ರು, ತುಂಬ ಎನರ್ಜಿಕ್ಕು, ಯಂಗ್ಸ್ಟರ್ಸ್ಗಳು ಎನರ್ಜಿಕ್ಕು, ಬ್ಲಡ್ ಹಂಗಿದೆ, ಮಾಡ್ತೇವೆ ಮಾಡ್ತೇವೆ ಅಂತ. ಅಂದರೆ ಆ ಥರ ಧ್ರುವರೊಟ್ಟಿಗೆ ಡ್ಯಾನ್ಸ್ ಮಾಡಿ ಇದು ಮಾಡೋದಂದ್ರೆ ತುಂಬ ರಿಯಲಿ the great. So ಆ ಮಟ್ಟಕ್ಕೆ ಡ್ಯಾನ್ಸ್ ಮಾಡಿದ್ಲು. So very good. And then ಒಳ್ಳೆ ಬೇರೆ ಥರ, ಅಂದರೆ ನೀವು ಇವತ್ತಿನವರೆಗೂ ನೋಡಿರಲ್ಲ ಆ ಥರದೊಂದು ಪಾತ್ರ ಇವತ್ತನ್ನು ನೋಡಿರಲ್ಲ. So like kind of slang style ಎಲ್ಲ ಆ ಥರ ಮಾಡಿ ಹೇಳೆ. Thanks ಮಗ, ಗಾಡ್ ಬ್ಲೆಸ್, ದೇವ್ರು ಒಳ್ಳೇದು ಮಾಡಲಿ. ಸೊ ಇನ್ನು ನಮ್ಮ ಹೀರೋ ಬಗ್ಗೆ ಹೇಳ್ಬೇಕಂದ್ರೆ ಏನು ನೀವು ನೋಡಿದಿರಿ, ನೆಕ್ಸ್ಟ್ ಅವನ ಬಗ್ಗೆ ಎಲ್ಲ ಮಾತಾಡಿದ್ದೀನಿ. Is my brother, ನಾನು ಆಲ್ವೇಸ್ ನನ್ನ ತಮ್ಮ. ಓಕೆ, ಲೈಕ್ ತುಂಬ ಹೆಂಗೆ ಅಂದರೆ ಇವನ ಬಗ್ಗೆ ಏನು ಹೇಳಲ್ಲ ನಾನು, ಶಿವಣ್ಣಂಗೆ ಹೋಲ್ಸಿದೆ ನಾನು ಆ್ಯಕ್ಚುಲಿ. ಯಾಕಂದರೆ ಶಿವಣ್ಣ ಸಟ್ಟಕ್ಕೆ ಬರ್ತಿದ್ದಂಗೆ ಕಳೆಯಲ್ಲಿ ಬರ್ತಾರೆ, ಏನೇ ಆಗಲಿ ಒಂದು ಎನರ್ಜಿ ಅವರು ಶಿವಣ್ಣ ಬಂದರೆ. ನಾನು ಯಾಕೆ ಶಿವಣ್ಣ ಮತ್ತು ಅಪ್ಪು ಸರ್ಗೆ ಹೋಲಿಸ್ತೀನಿ ಅಂತಂದರೆ ಅಷ್ಟು ಎನರ್ಜಿ ಇದೆ ಅವನಿಗೆ. ಅಂದರೆ ಏನೇ ಹೇಳಿ ಅಣ್ಣ ಬಾ ಅಣ್ಣ, ನೀನು ನೋಡೋಣ, ನೀನು ನೋಡೋಣ, ಮುಂದೆ ನೋಡೋಣ ನೀನು ಅಂತಂದರೆ ಅಷ್ಟು ಎನರ್ಜಿಯಾಗಿ ನನಗೆ ಸಪೋರ್ಟ್ ಮಾಡ್ದ. Thank you ಮಗನೇ, thank you so much. ಇಲ್ಲಿ ನೋಡಿದ್ದೀರಿ ನೀವು ಕಾರ್ ಮೇಲೆ ಒಂದು ಶಾರ್ಟು ಸಪೋರ್ಟ್ ಮಾಡ್ದ ಅವನು. ಕಾರ್ ಮೇಲೆ ಕಂಪೋಸ್ ಮಾಡಿದ್ವಿ. ಕಂಪೋಸ್ ಮಾಡಿದ ತಕ್ಷಣ ಒಂದ್ಸರಿ ಮಾನಿಟರ್ ಮಾಡಿದ್ರು. ಮಾಡಿದ ತಕ್ಷಣ ಬಂದ, ನೋಡ್ದ, ನೋಡ್ಬಿಟ್ಟು ಏನು ಕಾರ್ ಮೇಲೆ ಡ್ಯಾನ್ಸಾ, ಏ ಏನಣ್ಣ ನೀನು ಅಂದೆ. ಪರವಾಗಿಲ್ಲ ಮಾಡ್ತೀನಿ, ನಿನಗಿದೆಲ್ಲ ಲೆಕ್ಕನೇನೋ ಅಂದೆ. ಹೌದಲ್ಲಣ್ಣ ಬನ್ನಿ ಮಾಡೋಣ ಹಂಗಾರೆ ಅಂದ. ಅಂದ್ರೆ ಆ ಥರ ತುಂಬ ಅದ್ಭುತವಾಗಿ ಮಾಡ್ದ. ಸೊ ರಿಯಲಿ thanks ಮಗನೇ, thank you so much. Thank you Skanda, thank you so much. And Supreeth sir ಬಗ್ಗೆ ಏನು ಮಾತಾಡೋಂಗಿಲ್ಲ, ಯಾಕಂದರೆ it's my family, ನನ್ನ ಫ್ಯಾಮಿಲಿ ಅವರು. ನಾಟ್ಲಕ್ಕೆ ಪ್ರೊಡ್ಯೂಸರ್, ನಾಟ್ಲಕ್ಕೆ ಏನಿ ಅದಿಲ್ಲ. ಏನೇ ಇದ್ರು ಇಬ್ಬರು ಶೇರ್ ಮಾಡ್ತೀವಿ, ಏನೇ ಇದ್ರು ಹಂಚ್ಕೊಂತೀವಿ. ಎನಿಥಿಂಗ್ಸ್ ನನಗೆ ಇವತ್ತಿನವರೆಗೂ ಕೆವಿನ್ ಪ್ರೊಡಕ್ಷನಲ್ಲಿ ಪ್ರತಿಯೊಂದು ವಿಷಯಕ್ಕೂ ಯಾವುದೇ ಕುಂದು ಕೊರತೆ ಇಲ್ಲದೆ, ಏನೂ ಪ್ರಾಬ್ಲಮ್ಸ್ ಇಲ್ಲದೆ ಪ್ರತಿಯೊಂದಕ್ಕೂ ಹಿಂದೆ ಬೆಂತಟ್ಟಿ ನಿಂತಿದ್ದಾರೆ. ಸೊ thank you ಮಗನೇ, thank you so much. Next ನಾನು ಅವರು ಪಿಕ್ಚರ್ ಮಾಡ್ತಾ ಇದ್ದೀವಿ, ಹೇಳ್ತೀನಿ, ಅನೌನ್ಸ್ಮೆಂಟ್ ಮಾಡ್ತೀನಿ ಅತಿ ಶೀಘ್ರದಲ್ಲೇ. ಅವರೇ ಪ್ರೊಡ್ಯೂಸರು, ಸೊ ನಾನೇ ಡೈರೆಕ್ಟ್ರು, ಅನೌನ್ಸ್ಮೆಂಟ್ ಮಾಡ್ತೀನಿ ಅತಿ ಶೀಘ್ರದಲ್ಲೇ. Okay, and thank you so much ಎಲ್ಲರಿಗೂ. ಆ್ಯಂಡ್ ನಮ್ಮ ಬಾಸು ಸಾಂಗ್ ರಿಲೀಸ್ ಮಾಡಿದ್ರು, thank you madam ಅವರೇ, thank you so much. ತಥಾಸ್ತು ಅಂತ ಇದ್ದೀರಾ, ಓಕೆ. ಆ್ಯಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ಇಲ್ಲಿ ಬಂದು ಈ ಸ್ಟೇಜ್ ಮೇಲೆ ನಾವು ನಿಂತಿದ್ದೀವಿ. ಈ ಸ್ಟೇಜ್ ಮೇಲೆ ನಾವು ಏನಾದರೂ KD ಅನ್ನೋ ಒಂದು ಚಿತ್ರನ ಈ ರೇಂಜ್ಗೆ ಭಾರತದಂತ ನಾವು ಹೋಗಿ ರೀಚ್ ಮಾಡ್ತಾ ಇದ್ದೀವಿ. ಆ್ಯಂಡ್ then ಇದಿಷ್ಟು ಬೆನ್ನೆಲುಬಾಗಿ ನಿಂತಿರೋದೇ ಕೆವಿಎನ್ ಪ್ರೊಡಕ್ಷನ್ ಅನ್ನೋದು ಇದೆಯಲ್ಲ. ಸೊ ಲೈಕ್ ಅಂತ ಇವ್ ಹೆಂಗಾಗಿದೆ ಅಂದರೆ, ಕೆವಿಎನ್ ಅವ್ರ ಬಗ್ಗೆ ಹೇಳ್ಬೇಕು ಅಂದ್ರೆ, ಅವ್ರಿಲ್ಲ ಹತ್ರ ಕರೆದೆ ನಾನು, ಪಾಪ ಎಲ್ಲ ಬ್ಯುಸಿ ಇದ್ರು. ಸೊ ಏ ಪ್ರೇಮ್ ನೀವು ಇದ್ದಿರಲ್ಲ ಮಾಡಿ ಪ್ರೇಮ್, ನೀವು ಇದ್ಮೇಲೆ ಏನು ಅಂತ. ಆಮೇಲೆ ಯಾವಾಗಲೂ ಅಷ್ಟೇ, ಏನಾದ್ರು ಒಂದು ಸ್ವಲ್ಪ ಏನಾದ್ರು ಹೇಳಿದ್ರೆ ಇಲ್ಲ ಇಲ್ಲ ಕ್ವಾಲಿಟಿ ಕ್ವಾಲಿಟಿ ಪ್ರೇಮ್, ಚೆನ್ನಾಗಿ ಮಾಡಿ ಚೆನ್ನಾಗಿ ಮಾಡಿ ಚೆನ್ನಾಗಿ ಮಾಡಿ ಅನ್ನೋರು ಯಾವಾಗ್ಲೂ. ಅಂದರೆ ಅದಂಥ ಅದ್ಭುತವಾದ ಪ್ರೊಡಕ್ಷನ್ ಅಂತ ಯಾವುದು ಕಾಂಪ್ರಮೈಸ್ ಇಲ್ಲದೆ, ಯಾವುದು ಇದಿಲ್ಲದೆ, ಸೊ ಹಿಂದೆ ನಿಂತು ಎಲ್ಲೋ ಈಗ ಏನೋ ಏನೋ ಹೇಳ್ತಾರಲ್ಲ, ಎಲೆ ಮರೆ ಕಾಯ್ತಾರೆ ನಿಂತವ್ರು ಅವರೆಲ್ಲೋ ಅಲ್ಲಿ ಎಲ್ಲ ಸುಪ್ರೀತ್ ಸರ್ ಮಾಡ್ತಾರೆ. ಸೊ ಅವರೆಲ್ಲ ಕೆವಿಎನ್ ಸರ್ ಎಲ್ಲೋ ಕುಂತ್ಕೊಂಡು ಸಪೋರ್ಟ್ ಮಾಡ್ತಿದ್ದಾರೆ. Thank you, thank you KVN sir, and thanks so much. ನಿಮ್ಮ ಭರವಸೆ, ನಿಮ್ಮ ಪ್ರೀತಿ, ನಿಮ್ಮ ಸಪೋರ್ಟು ಈಗ ಖಂಡಿತ ಉಳಿಸ್ಕೋತೀವಿ ಅಂತ ಹೇಳ್ತಾ thank you so much. And ಎಲ್ಲ ಕೆವಿಎನ್ ಟೀಮ್ಗೆ.
ಸರ್, ಹಾಗೆ ಇನ್ನೊಂದು.
ಆ್ಯಂಡ್ ಎಲ್ಲದಕ್ಕಿಂತ ಇದಕ್ಕೆ ಬರ ಲಿರಿಕ್, ಈ ಶಿವ ಶಿವ ಲಿರಿಕ್ ಏನು ಬರ್ದಿಯಾನೆ. ಸೊ ಮಂಜು, BS ಮಂಜು ಅಂತ ಇವನೊಂಥರ ನನ್ನ ಮಗ ಇದ್ದಂಗೆ. ಓಕೆ, ಸೊ ಫಸ್ಟ್ ಟೈಮು ಏಕಲವ್ಯ ಬರ್ದ, ಈಗ ಸೆಕೆಂಡ್ ಸಾಂಗ್ ಇದು ಬರ್ದಿಯಾನೆ ಕನ್ನಡ. ಸೊ ಬೇರೆಯವರೆಲ್ಲ ಬೇರೆ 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 ಎಲ್ಲ ಲ್ಯಾಂಗ್ವೇಜವರು ಬರ್ದಿದ್ದಾರೆ. ಸೊ ಚಂದ್ರಬೋಸ್ ಬರ್ದಿದ್ದಾರೆ, ಮದನ್ ಕರ್ಕಿ ಬರ್ದಿದ್ದಾರೆ, ಬಟ್ ಇಲ್ಲಿ ಕನ್ನಡ ಇವನ್ ಬರ್ದಿದ್ದಾನೆ. Thanks, ಅದ್ಭುತವಾಗಿ ಸಾಹಿತ್ಯ ಬರ್ದಿದ್ದಾನೆ ನಿಜವಾಗ್ಲು. So thank you, thank you so much ಕಣ್ಲ ಮಗ. ಓಕೆ, ಇಲ್ಲೇ ಇರು, ನೀನೊಂದೆರಡು ಮಾತಾಡಿ.